ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಒಂದು ಈಗಾಗಲೇ ಒಂದು ಹಂತಕ್ಕೆ ತಲುಪಿದೆ. ಇನ್ನು ಕೇವಲ ನಾಲ್ಕು ಐದು ದಿವಸ ಮಾತ್ರ ಚುನಾವಣೆ ಹತ್ರ ಇದೆ. ಈ ನಿಟ್ಟಿನಲ್ಲಿ ಭಾರೀ ಅಬ್ಬರದ ಪ್ರಚಾರ ಅನ್ನೋದಕ್ಕಿಂತ ಎಲ್ಲ ಪಂಚಾಯಿತಿ ಮಟ್ಟದಲ್ಲಿ ಈಗಾಗಲೇ ಮೊದಲನೇ ಸುತ್ತಿನ ಪ್ರಚಾರ ಕಾರ್ಯಕ್ರಮ ನಮ್ಮ ಕಾರ್ಯಕರ್ತರು ಮುಗಿಸಿದ್ದಾರೆ. ಶೇಕಡ ತೊಂಬತ್ತೈದರಷ್ಟು ಮುಗಿಸಿದ್ದಾರೆ. ಇನ್ನೂ ಒಂದು ಐದರಷ್ಟು ಇವತ್ತು ಸಂಜೆ ನಾಳೆ ಒಳಗಡೆ ಮುಗಿಯುತ್ತೆ. ಹಾಗೆ ಇವತ್ತು ಏನು ಲೋಕಸಭೆಯ ಅಭ್ಯರ್ಥಿ ಆಗಿದ್ದಾರೆ ಅಶ್ವಥ್ ನಾರಾಯಣ್ ಗೌಡರವರು, ಅನೇಕರು ಅವ್ರ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ. ಅಂದರೆ ಅವರು ನಾಮಕಾವಸ್ಥೆಗೆ ಬಂದಿದ್ದಾರೆ, ನಾವು ಈಗಾಗಲೇ ಗೆದ್ದು ಬಿಟ್ಟಿದ್ದೀವಿ, ಎಷ್ಟು ಲೀಡು ಅಂತ ನೋಡಬೇಕು ಅಂತ ಕೆಲವರು ಟೀಕೆ ಮಾಡಿದ್ದಾರೆ ವಿರೋಧ ಪಕ್ಷದವರು. ಆದರೆ ಸನ್ಮಾನ್ಯ ಡಿ ಕೆ ಸುರೇಶ್ ಅವ್ರಿಗೆ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ, ಅಶ್ವಥ್ ನಾರಾಯಣ್ ಗೌಡ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ. ರಾಜ್ಯ ಬಿ ಜೆ ಪಿ ವಕ್ತಾರರಾಗಿ, ಎಮ್ ಎಲ್ ಸಿಗಳಾಗಿ ಎರಡು ಬಾರಿ ಚುನಾವಣೆಗೆ ಸ್ಪರ್ಧಿಸಿ ಸತತವಾಗಿ ಮೂವತ್ತೆರಡು ವರ್ಷಗಳ ಕಾಲ ಸನ್ಮಾನ್ಯ ರಾಜಶೇಖರ ರೆಡ್ಡಿ ಅವರ ಜೊತೆಯಲ್ಲಿ ಕೂಡ ಅವರು ಜೊತೆ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಅಂದರೆ ಒಂದು ಪ್ರಾಮಾಣಿಕ ವ್ಯಕ್ತಿಯ ಕೆಲಸ ಮಾಡಿರುವಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿಗೆ ಇವತ್ತು ಭಾರತೀಯ ಜನತಾ ಪಕ್ಷ ಗುರುತಿಸಿ ಅವರಿಗೆ ಅಭ್ಯರ್ಥಿ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಆನೇಕಲ್ ತಾಲೂಕಿನ ಈ ಭಾಗದಲ್ಲಿ ನಾವು ಹೆಚ್ಚಿನ ಮತಗಳನ್ನು ಕೊಡೋ ದೃಷ್ಟಿಯಿಂದ ಈಗಾಗಲೇ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಮೋದಿ ಅವ ಜೊತೆಗೆ ಅಶ್ವಥ್ ನಾರಾಯಣ್ ಅವರ ಒಳ್ಳೆತನವೂ ಕೂಡ ನಮಗೆ ಪ್ಲಸ್ ಪಾಯಿಂಟ್ ಆಗಿದೆ. ಏನು ಹಿಂದೆ ಚುನಾವಣೆಗಳಲ್ಲಿ ಗೆದ್ದಿದ್ರು ಅವರು, ಮುನಿರಾಜು ಗೌಡರು ಅಭ್ಯರ್ಥಿಯಾಗಿದ್ದರು. ಆ ಸಂದರ್ಭದಲ್ಲಿ ನಾವು ಇಲ್ಲಿ ಸರಿಸುಮಾರು ಮೂರುವರೆ ಲಕ್ಷ ಮತಗಳನ್ನು ತಗೊಂಡಿದ್ವಿ. ಅಂದರೆ ಒಂದೂವರೆ ಲಕ್ಷದಲ್ಲಿ ಗೆದ್ದಿದ್ರು ಅವರು. ಆದರೆ ಆ ಬಾರಿ ಚನ್ನಪಟ್ಟಣ ಒಂದು ಸೈಡ್ ಆಗಿತ್ತು. ಲೋಕೆ ಯೋಗೀಶ್ವರ್ ಅವರು ಅವ್ರ ಜೊತೆಯಲ್ಲಿದ್ದರು. ಕುಣಿಗಲ್ಲು, ರಾಮನಗರ ಆ ಭಾಗ ಎಲ್ಲ ಅವರಿಗೆ ಅತಿ ಹೆಚ್ಚಿನ ಮತಗಳು ಬಂದಿತ್ತು. ಕಾರಣ ಆ ಬಾರಿ ನಮ್ಮ ಅಲ್ಲಿ ಅಲ್ಲಿನ ಒಂದು ಶಕ್ತಿ ಕಡಿಮೆ ಕುಂದಿತ್ತು. ಆದರೆ ಈ ಬಾರಿ ಯೋಗೀಶ್ವರ್ ಅವರು ಅಲ್ಲಿ ಚನ್ನಪಟ್ಟಣದಲ್ಲಿ ಇವತ್ತು ಲೀಡ್ ಕೊಡೋ ಹಂತದಲ್ಲಿದ್ದಾರೆ. ಸಮೀಕ್ಷೆಗಳು ಕೂಡ ಅವರ ಒಂದು ಆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಲೀಡ್ ಬರುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗೆ ಕುಣಿಗಲ್ಲಲ್ಲಿ ಕೂಡ ಕಳೆದ ವಿಧಾನಸಭೆಯಲ್ಲಿ ಎರಡೂವರೆ ಸಾವಿರ ಇಲ್ಲಿ ಸೋತಿದ್ವಿ. ಈ ಬಾರಿ ನಾಗರಾಜಯ್ಯ ಅವರು ಕೂಡ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ, ಕೃಷ್ಣಮೂರ್ತಿ ಜೊತೆಯಲ್ಲಿ ಅವರ ಅಣ್ಣ ತಮ್ಮಂದ್ರಿಬ್ಬರು ಒಂದಾಗಿರೋದ್ರಿಂದ ಅಲ್ಲೂ ಕೂಡ ನಾವು ಲೀಡ್ ಕೊಡುವಂಥ ಮಟ್ಟಕ್ಕೆ ನಾವು ಹೋಗಿದ್ದೀವಿ. ಆ ದೃಷ್ಟಿಯಲ್ಲಿ ಬೆಂಗಳೂರು ಸೌತು ಮತ್ತು ರಾಜರಾಜೇಶ್ವರಿ ನಗರ ಮತ್ತು ಆನೇಕಲ್ ಕಳೆದ ಬಾರಿ ನಾವು ಲೀಡ್ ಕೊಟ್ಟಿದ್ವಿ. ಈ ಬಾರಿ ಕೂಡ ಆ ಅಂತರ ಇನ್ನೂ ಹೆಚ್ಚಿಗೆ ಕೊಡೋ ದೃಷ್ಟಿಯಿಂದ ಅವ್ರು ಏನು ಹೇಳ್ಕೊಳ್ತಾ ಇದ್ದಾರೆ ಅದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ.
ಇನ್ನೊಂದು, ಇವತ್ತು ದೇಶದಲ್ಲಿ ಕಳೆದ ಹದಿನಾಲ್ಕರ ಚುನಾವಣೆಯಲ್ಲಿ ಮೋದಿ ಅನೌನ್ಸ್ ಆಗಿತ್ತು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತೇಳಿ. ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ನಾನೇ ಮೋದಿ ಅಂತೇಳಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆವತ್ತು ಮೋದಿ ಭಾಷಣ ಮಾಡಿ ಓಟನ್ನು ತಗೊಂಡಿದ್ರು, ಆದರೆ ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತನು ಮೋದಿಯಾಗಿ ಕೆಲಸ ಮಾಡಿ ಇವತ್ತು ಮೋದಿಯನ್ನ ವಿಶ್ವ ಮೆಚ್ಚುವ ನಾಯಕ ಯಾರಿದ್ದಾರೆ, ಮತ್ತೊಮ್ಮೆ ಮೋದಿ ಅನ್ನೋ ಘೋಷವಾಕ್ಯದೊಂದಿಗೆ ಇವತ್ತು ಇಡೀ ಕ್ಷೇತ್ರದಲ್ಲಿ, ಇಡೀ ದೇಶದಲ್ಲಿ ಕೆಲಸ ನಡೀತಾ ಇದೆ. ಆ ದೃಷ್ಟಿಯಲ್ಲಿ ಆನೇಕಲ್ ಭಾಗದಲ್ಲಿ ನಾಳೆ ಅಭ್ಯರ್ಥಿಯ ಜೊತೆ ಸನ್ಮಾನ್ಯ ಅಶೋಕ್ ಅವರು, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು, ಸತೀಶ್ ರೆಡ್ಡಿ ಅವರು ಹಾಗೂ ಎಲ್ಲ ನಮ್ಮ ಹಿರಿಯ ಮುಖಂಡರ ಜೊತೆಯಲ್ಲಿ ನಾಳೆ ದೊಮ್ಮಸಂದ್ರ ಹೌಸಿಂಗ್ ಬೋರ್ಡಿಂದ ನಮ್ಮ ರ್ಯಾಲಿ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಎಲ್ಲ ಭಾಗಗಳಲ್ಲೂ ಕೂಡ ದೊಮ್ಮಸಂದ್ರ, ಸರ್ಜಾಪುರ, ಅತ್ತಿಬೆಲೆ, ಆನೇಕಲ್ ಹಾಗೆ ಚಂದಾಪುರ, ಹೆಬ್ಬಗೋಡಿ, ತಿರುಪಾಳ್ಯದವರೆಗೂ ನಮ್ಮ ರ್ಯಾಲಿ ಸತತವಾಗಿ ಸಾಗುತ್ತೆ. ನಾಳೆ ಸಾವಿರಾರು ದ್ವಿಚಕ್ರ ವಾಹನಗಳ ಜೊತೆಯಲ್ಲಿ ಅದ್ಧೂರಿಯಾದಂಥ ಒಂದು ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಆನೇಕಲ್ ತಾಲೂಕಿನ ಎಲ್ಲ ನಮ್ಮ ಯುವ ಮಿತ್ರರು, ಅಕ್ಕ ತಂಗಿಯರು ಎಲ್ಲ ಕೂಡ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಮಾಧ್ಯಮ ಮುಖಾಂತರ ನಾನು ಕೋರ್ಕೊಳ್ತಾ ಇದ್ದೀನಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರ ಹಾಗೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಒಂದು ಚುನಾವಣೆ ಕಾವು ಏರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ಪ್ರತಿಯೊಬ್ಬ ಮತದಾರರಿಗೂ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಹಿರಿಯ ನಾಯಕರು, ರಾಷ್ಟ್ರದ ಪ್ರಧಾನಮಂತ್ರಿಗಳು, ಈ ದೇಶದ ಅಭಿವೃದ್ಧಿಯ ಹರಿಕಾರರು ಆಗಿರುವಂಥ ಶ್ರೀಯುತ ನರೇಂದ್ರ ಮೋದಿಯವರು ಕಳೆದ ಐದು ವರ್ಷಗಳಿಂದ ಹಲವಾರು ಕಾರ್ಯಕ್ರಮಗಳು ಇಡೀ ದೇಶವೇ ದೇಶವು ಸ್ವಾತಂತ್ರ್ಯ ಬಂದಾಗಿನಿಂದ ಕಾಣದಂಥ ಹಲವಾರು ಕಾರ್ಯಕ್ರಮಗಳು, ಅರವತ್ತು ಅರವತ್ತೈದು ವರ್ಷಗಳಿಂದ ಯಾವುದೇ ಸರ್ಕಾರ ಇದ್ದರೂ ಸಹ ಇಷ್ಟೊಂದು ಅಭಿವೃದ್ಧಿ ಕಾಣದಂಥ ಸಂದರ್ಭದಲ್ಲಿ ಐದು ವರ್ಷಗಳಲ್ಲಿ ಅವರು ಮಾಡಿರುವಂಥ ಸಾಧನೆ ಎಲ್ಲರೂ ಮೆಚ್ಚುವಂಥದ್ದು. ಇದನ್ನು ಕಂಡು ಯಾರು ವಿರೋಧ ಪಕ್ಷಗಳು ಹೊಟ್ಟೆ ಉರಿಯುವಂಥ ಹಲವಾರು ರೀತಿಯಲ್ಲಿ ಮಾತುಗಳಾಡ್ತಾ ಇದ್ದಾರೆ. ಆ ಆ ರೀತಿಯ ಮಾತುಗಳನ್ನು ಯಾರೂ ನೆಚ್ಚಿಕೊಳ್ಳದೆ ಜನಸಾಮಾನ್ಯರು, ಬಡವರು, ಬಡವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬಡವರು ಬಂದು, ದೀನದಲಿತರ ಬಂದು, ರೈತರ ಬಂದು, ಕಾರ್ಮಿಕರ ಬಂದು, ನೇಕಾರರು ಬಂದು, ಇವರಿಗೆಲ್ಲ ಒಳ್ಳೆ ಒಂದು ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಹಾಕಿಕೊಟ್ಟಂಥ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರ ಕೈ ಬಲಪಡಿಸೋದಕ್ಕೋಸ್ಕರ ನಮ್ಮ ಗ್ರಾಮಾಂತರ ಕ್ಷೇತ್ರದ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿ ಅಶ್ವಥ್ ನಾರಾಯಣ ಗೌಡರ ಭಾಜಪದ ಕಮಲದ ಗುರುತಿಗೆ ಎಲ್ಲರೂ ಮತ ಹಾಕಬೇಕು, ಅವರನ್ನು ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಡ್ಬೇಕು, ಅವರನ್ನು ಪಾರ್ಲಿಮೆಂಟಿಗೆ ಕಳಿಸ್ಬೇಕು. ಹಾಗಾಗಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು. ಮತ್ತೆ ಭಾಜಪ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಬರಬೇಕು. ಇನ್ನೂ ಐದು ವರ್ಷಗಳು ಅವರು ಮುಂದುವರೆದು ಹಲವಾರು ಒಳ್ಳೆಯ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಬೇಕು, ದೇಶ ಪ್ರಗತಿ ಕಾಣಬೇಕು ಅನ್ನೋ ಒಂದು ಕಳಕಳಿಯಿಂದ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಮೂಲಕ ನಾನು ಎಲ್ಲ ಈ ಕ್ಷೇತ್ರಗಳ ಎಲ್ಲ ಮತದಾರರಲ್ಲಿ, ಅಕ್ಕ ತಂಗಿಯರಲ್ಲಿ, ಅಣ್ಣ ತಮ್ಮಂದಿರಲ್ಲಿ ನನ್ನ ಕಳಕಳಿಯ ಮನವಿ, ದಯವಿಟ್ಟು ಭಾರತೀಯ ಜನತಾ ಪಕ್ಷದ ಕಮಲದ ಗುರುತಿಗೆ ಮತ ನೀಡಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕೆಂದು ನಾನು ಕೋರ್ಕೊಳ್ತೇನೆ.
ಶ್ರೀರಾಮನವಮಿ ಶ್ರೀರಾಮನವಮಿ ಪ್ರಯುಕ್ತ ಈ ಮಾಧ್ಯಮದ ಮುಖಾಂತರ ಎಲ್ಲ ಅನೇಕ ತಾಲೂಕಿನ ಜನತೆಗೆ ಶುಭಾಶಯಗಳನ್ನು ಕೋರುತ್ತೇನೆ. ಈ ಚುನಾವಣೆ ಸರ್ವೇ ಸಾಮಾನ್ಯ ಚುನಾವಣೆ ಅಲ್ಲ. ಬಹುಶಃ ಇವತ್ತಿನಿರೋ ಜ ಯುವ ಜನತೆಗೆ ಯಾವ ಥರ ಈ ಚುನಾವಣೆ ಕಾವು ಇದೆ ಅಂತ ಬಹುಶಃ ಎಪ್ಪತ್ತೇಳನೇ ಇಸ್ವಿನಲ್ಲಿ ಎಮರ್ಜೆನ್ಸಿ ನಂತರ ಒಂದು ಚುನಾವಣೆ ನಡೆಯಿತು. ಅಂಥ ಚುನಾವಣೆ ಭಾರತ ನೋಡಿರಲಿಲ್ಲ. ಅಂಥ ಒಂದು ಕಾವೇರಿದ ಚುನಾವಣೆ ಇದು. ಈ ಚುನಾವಣೆ ಈ ಚುನಾವಣೆಯಲ್ಲಿ ಅಂದು ಇಂದಿರಾ ಗಾಂಧಿನ ಓಡಿಸಬೇಕು ಅಂತ ಇಡೀ ಜನತೆ ಬೀದಿಗೆ ಬಂದಿತ್ತು. ಇವತ್ತಿನ ದಿವಸ ಇಡೀ ಜನತೆ ಮೋದಿನ ಪ್ರಧಾನಮಂತ್ರಿ ಮಾಡಬೇಕು ಮತ್ತೊಂದು ಮತ್ತೊಂದು ಸಲ ಅಂತ ಬೀದಿಗಿಳಿದಿದ್ದಾರೆ. ಅಂತಹ ಒಂದು ಚುನಾವಣೆ.
ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಭಾರತೀಯ ಜನತಾ ಪಕ್ಷದ ಒಂದು ಬೂತ್ ಮಟ್ಟದ ವರೆಗೂ ಕಾರ್ಯಕ್ರಮಗಳು, ಕಾರ್ಯಗಳು, ಚಟುವಟಿಕೆಗಳು, ಪ್ರಚಾರದ ಕೆಲಸಗಳನ್ನು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಇಡೀ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಆಗಿದೆ. ಇವತ್ತು ದೇಶದಲ್ಲಿ ನಡೀತಾ ಇರುವಂಥದ್ದು ಚುನಾವಣೆ ಎರಡೇ ವಿಷಯದ ಆಧಾರದ ಮೇಲೆ. ಒಂದು, ಈ ದೇಶಕ್ಕೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕಾ ಅಥವಾ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಬೇಕಾ ಅನ್ನುವಂಥದ್ದೇ ಈ ದೇಶದಲ್ಲಿ ಇವತ್ತು ನಡೀತಾ ಇರುವಂಥ ಚುನಾವಣೆ. ಯಾಕಂತಂದರೆ ಇದು ಯಾರೋ ಒಬ್ಬ ಅಭ್ಯರ್ಥಿಯ ಮೇಲೆ ಯಾವುದೋ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಅಲ್ಲ, ಇದು ಇದು ದೇಶದ ಚುಕ್ಕಾಣಿ ಯಾರು ಹಿಡಿಬೇಕು ಅನ್ನುವಂಥ ಒಂದು ಚುನಾವಣೆ ಈ ಚುನಾವಣೆ ಆಗಿದೆ. ಅದರಲ್ಲಿ ಡಿ ಕೆ ಸುರೇಶು, ಅಶ್ವಥ್ ನಾರಾಯಣ ಗೌಡ ಎಲ್ಲ ಅಭ್ಯರ್ಥಿಗಳು ಅಂತ ಅನ್ಸ್ಕೊಂಡಿದ್ದಾರೆ. ಆದರೆ ಅಭ್ಯರ್ಥಿಗಳಿದ್ರೂ ಸಹ ಈ ದೇಶದ ಚುನಾವಣೆ ಆಗ್ತಾ ಇರುವಂಥದ್ದು ಮತ್ತೊಮ್ಮೆ ನರೇಂದ್ರ ಮೋದಿ ಬೇಕಾ ಬೇಡವಾ ಅನ್ನುವಂಥ ಎರಡೇ ವಿಷಯದ ಆಧಾರದ ಮೇಲೆ ಇವತ್ತು ಚುನಾವಣೆ ನಡೀತಾ ಇದೆ. ಇನ್ನು ಅಭ್ಯರ್ಥಿಗಳ ವಿಷಯದಲ್ಲಿ ಹೋದರೆ ಡಿ ಕೆ ಸುರೇಶ್ರವರು ಕಳೆದ ಐದು ವರ್ಷದ ಹಿಂದೆ ಚುನಾವಣಾ ಅಫಿಡವಿಟ್ನಲ್ಲಿ ಅವರು ಸಲ್ಲಿಸಿದ್ರು ಅವರ ಆದಾಯ ಎಷ್ಟು ಅಂತ. ಮತ್ತೆ ಈ ಚುನಾವಣೆಯಲ್ಲಿ ಸಲ್ಲಿಸಿದ್ದಾರೆ ಅವರ ಆದಾಯ ಎಷ್ಟು ಅಂತ. ಅಂದರೆ ಒಬ್ಬ ವ್ಯಕ್ತಿ ರಾಜಕಾರಣ ದಿನ ಬೆಳಗಾದರೆ ರಾಜಕಾರಣ ಮಾಡ್ಕೊಂಡಿರುವಂಥ ವ್ಯಕ್ತಿ ಕಳೆದ ಚುನಾವಣೆಯಲ್ಲಿ ಮೂವತ್ತೆಂಟು ಕೋಟಿ ಏನು ಅಫಿಡವಿಟನ್ನು ಸಲ್ಲಿಸಿದ್ರು, ಇವತ್ತು ಮುನ್ನೂರ ಮೂವತ್ತೆರಡು ಕೋಟಿ ಮುನ್ನೂರ ಮೂವತ್ತಾರು ಕೋಟಿ ಅಷ್ಟು ಅಫಿಡವಿಟನ್ನು ಸಲ್ಲಿಸಿದ್ದಾರೆ. ಅಂದರೆ ದಿನ ಬೆಳಗ್ಗೆ ಆದರೆ ಯಾವುದೇ ವ್ಯಾವಹಾರಿಕವಾಗಿ ವ್ಯವಹಾರ ಮಾಡದೇ ಇರುವಂಥವ್ರು ಒಬ್ಬ ರಾಜಕಾರಣಿ, ಪ್ಯೂರ್ಲಿ ರಾಜಕಾರಣಿ, ಹತ್ತು ಪಟ್ಟು ಹೆಚ್ಚು ಅವರ ಆದಾಯ ಆಗುತ್ತೆ ಅಂತಂದರೆ ಅವರ ಆದಾಯ ಹೇಗಿದೆ, ಅವರ ಮೂಲ ಏನು, ಅದು ಹೇಗೆ ಸಂಪಾದನೆ ಮಾಡಿದ್ದಾರೆ ಅನ್ನುವಂಥದ್ದನ್ನ ಈ ಕ್ಷೇತ್ರದ ಜನತೆಗೆ ತಿಳಿಸ್ಬೇಕು. ಅವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಜನತೆಗೆ ಅವರ ಆದಾಯದ ಗುಟ್ಟನ್ನು ತಿಳಿಸ್ಕೊಡ್ಬೇಕು. ನಾನು ಈಗ ಸಂಪಾದನೆ ಮಾಡಿದ್ದೀನಿ ನೋಡಿ, ನೀವು ಈ ರೀತಿ ಕಲ್ತ್ಕೊಂಡು ನೀವು ಸಂಪಾದನೆ ಮಾಡಿ ಅಂತೇಳಿ. ಅವಾಗ ನಮ್ಮ ಯುವ ಜನತೆಗೆ ಹಣಕಾಸಿನ ಸಹಾಯ ಆಗುತ್ತೆ. ಅವ್ರು ಹೇಗೆ ಮುಂದೆ ಬಿಸ್ನೆಸ್ ಮಾಡ್ಬೋದು, ಹೇಗೆ ಸಂಪಾದನೆ ಮಾಡ್ಬೋದು ಅನ್ನೋದನ್ನ ನಮ್ಮ ಕ್ಷೇತ್ರದ ಜನತೆ ಕಲ್ತ್ಕೊಳ್ತಾರೆ. ಅದರಿಂದಾಗಿ ಡಿ ಕೆ ಸುರೇಶ್ ಅವರ ಸಲ್ಲಿಸಿರುವಂಥ ಅಫಿಡವಿಟ್ ಅನ್ನು ನೋಡಿ, ಡಿ ಕೆ ಶಿವಕುಮಾರ್ ಅವರು ಕಳೆದ ಚುನಾವಣೆಯಲ್ಲಿ ಸಲ್ಲಿಸಿರುವಂಥ ಅಫಿಡವಿಟ್ ಅನ್ನು ನೋಡಿ, ಕನಕಪುರದ ಯಾವುದೋ ಒಂದು ಕುಗ್ರಾಮ, ಒಂದು ಹಳ್ಳಿಯಲ್ಲಿ ಒಂದು ನಾಲ್ಕೈದು ಎಕರೆ ಜಮೀನು ಇಟ್ಕೊಂಡು ಬಂದಿದ್ದಂಥವ್ರು ಇವತ್ತು ಸಾವಿರಾರು ಕೋಟಿ ಅಫಿಡವಿಟ್ಗಳನ್ನು ಸಲ್ಲಿಸ್ತಾರೆ ಅಂತಂದ್ರೆ ರಾಜಕಾರಣದಲ್ಲಿ ಭ್ರಷ್ಟಾಚಾರದ ಆಳ ಅಗಲ ಎಷ್ಟು ನಡೀತಾ ಇದೆ ಈ ಕ್ಷೇತ್ರದ ಅಭ್ಯರ್ಥಿಗಳು ಅಂತೇಳಿ ನಾವು ಅದನ್ನು ಗಮನಿಸಬೇಕಾಗಿದೆ. ಆದ್ದರಿಂದಾಗಿ ಜನತೆ ಗಮನಿಸ್ತಾ ಇರ್ತಾರೆ, ಮತದಾರ ಗಮನಿಸ್ತಾ ಇದ್ದಾನೆ. ಈ ಬಾರಿ ಅಶ್ವಥ್ ನಾರಾಯಣಗೌಡ ಅಂತ ಒಬ್ಬ ಸಭ್ಯ ರಾಜಕಾರಣಿ ಚುನಾಯಿತರಾಗಬೇಕಾ ಅಥವಾ ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಭ್ರಷ್ಟಾಚಾರದ ಕೂಪದಲ್ಲೇ ಇರುವಂತ ಡಿ ಕೆ ಸುರೇಶ್ ಮತ್ತು ಅವರ ಕುಟುಂಬ ಇಲ್ಲಿ ಗೆಲ್ಲಬೇಕನ್ನುವಂಥದ್ದನ್ನ ಸಾಮಾನ್ಯ ಮತದಾರರು ಗಮನಿಸ್ತಾ ಇದ್ದಾರೆ. ಸರಿಯಾದ ಉತ್ತರವನ್ನ ಹದಿನೆಂಟನೇ ತಾರೀಕು ಬರುವಂತ ಚುನಾವಣೆಯಲ್ಲಿ ಜನಸಾಮಾನ್ಯರು, ಸಾಮಾನ್ಯ ನಾಗರಿಕರು, ಸಾಮಾನ್ಯ ಮತದಾರರು ಈ ಬಾರಿ ಅವರಿಗೆ ಬುದ್ಧಿ ಕಲಿಸ್ತಾರೆ. ಅತ್ಯಂತ ಹೆಚ್ಚಿನ ಲೀಡ್ನಲ್ಲಿ ಆನೇಕಲ್ ತಾಲೂಕಿನಲ್ಲಿ ನಾವು ಮತವನ್ನ ಕೊಡೋರಿದ್ದೇವೆ. ಇಡೀ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆಯನ್ನ ನಾವು ಭಾರತೀಯ ಜನತಾ ಪಾರ್ಟಿ ಗೆಲ್ತಾ ಇದ್ದೇವೆ.
ಬರುವಂತಹ ಲೋಕಸಭಾ ಚುನಾವಣೆ ಈ ದೇಶದಲ್ಲಿ ಒಂದು ರೀತಿಯ ಧರ್ಮಯುದ್ಧ, ರಾಷ್ಟ್ರೀಯವಾದ ಮತ್ತು ಭ್ರಷ್ಟ ಕುಟುಂಬಗಳು, ವಿರೋಧ ಪಕ್ಷಗಳು ಅಂತ ಹೇಳೋದಕ್ಕೆ ನನಗಿಷ್ಟ ಇಲ್ಲ. ಇಪ್ಪತ್ತೊಂದು ಈ ದೇಶವನ್ನು ಕಳೆದ ಅನೇಕ ವರ್ಷಗಳಿಂದ ಅಧಿಕಾರ ನಡೆಸಿ ಲೂಟಿ ಮಾಡಿದಂತಹ ಭ್ರಷ್ಟರ ಒಂದು ಗುಂಪು ಈ ದೇಶದ ಚುಕ್ಕಾಣಿ ಹಿಡಿಬೇಕಾ ಅಥವಾ ನರೇಂದ್ರ ಮೋದಿಯಂತಹ ಸ್ವಂತ ಹಿತಾಸಕ್ತಿಗಳಿಲ್ಲದೆ ಬರೀ ಸಮಾಜದ, ದೇಶದ, ಧರ್ಮದ, ಸಂಸ್ಕೃತಿಯ ಬಗ್ಗೆ ಕಾಳಜಿ ಇರುವಂತಹ ವ್ಯಕ್ತಿ ಈ ದೇಶದ ಚುಕ್ಕಾಣಿಯನ್ನು ಮುನ್ನಡೆಸಬೇಕಾ ಅನ್ನುವ ಒಂದು ಧರ್ಮಯುದ್ಧದಲ್ಲಿ ಈ ದೇಶದ ಜನತೆ ಬಿ ಜೆ ಪಿಯ ಜೊತೆಗೆ ಖಂಡಿತ ಇರ್ತಾರೆ. ಮತ್ತು ಆನೇಕಲ್ ತಾಲೂಕು ಈ ಒಂದು ನೆಲದ ಮಣ್ಣಿನ ಗುಣ, ಕಾಂಗ್ರೆಸ್ನ ವಿರೋಧಿ ಭಾವನೆ ಈ ನೆಲದ ಮಣ್ಣಿನ ಗುಣದಲ್ಲಿದೆ. ಆ ಇದನ್ನು ಪ್ರೇರೇಪಣೆ ಕೊಡುವಂತಹ ಒಂದು ಕೆಲಸವನ್ನು ನಮ್ಮ ಪಕ್ಷ ಬೂತ್ ಮಟ್ಟದಲ್ಲಿ ಮಾಡಿರೋದ್ರಿಂದ ಆನೇಕಲ್ ತಾಲೂಕಿನ ಜನತೆ ಬಿ ಜೆ ಪಿಯ ಜೊತೆ ಇದ್ದಾರೆ. ಮತ್ತು ಪಕ್ಷದ ಜೊತೆಗೆ ಈ ಬಾರಿ ಸ್ವಯಂ ಸ್ಫೂರ್ತಿಯಿಂದ ಅನೇಕ ಸ್ವಯಂ ಸೇವಾ ಸಂಘಟನೆಗಳು ಮತ್ತು ಜನಪರ ಕಾಳಜಿಯ ಒಂದು ಯುವಕರು, ಮಹಿಳೆಯರು, ವಿದ್ಯಾರ್ಥಿಗಳು, ಇಂತಹ ಇಡೀ ಯುವ ಶಕ್ತಿ ಇವತ್ತು ನರೇಂದ್ರ ಮೋದಿಯವರ ಪರವಾಗಿ ಇದ್ದು ಆ ಒಂದು ಶಕ್ತಿಯ ಒಂದು ದೂರಗಾಮಿ, ಅಂತರ್ಗಾಮಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು, ಬಿ ಜೆ ಪಿಯ ಶಕ್ತಿಯನ್ನು ಹೆಚ್ಚುವ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಈ ಎಲ್ಲ ಅಂಶಗಳ ಆಧಾರದ ಮೇಲೆ ನಮ್ಮ ಮುಖಂಡರು ಕೂಡ ಬಿ ಜೆ ಪಿ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಲೀಡ್ ಪಡೆಯುತ್ತೆ ಅನ್ನುವ ವಿಶ್ವಾಸವನ್ನು ಏನಿಟ್ಕೊಂಡಿದ್ದಾರೆ, ಆ ವಿಶ್ವಾಸವನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ನಾಳೆ ನಮ್ಮ ಒಂದು ಬೈಕ್ ರ್ಯಾಲಿ ಕೂಡ ಆ ನಿಟ್ಟಿನಲ್ಲಿ ಆಯೋಜಿಸಲಾಗಿದೆ. ಬೈಕ್ ರ್ಯಾಲಿಯನ್ನು ಯಶಸ್ವಿಗೊಳಿಸಿ ಆನೇಕಲ್ ತಾಲೂಕಿನ ಬಿ ಜೆ ಪಿಯ ನೈಜ ಶಕ್ತಿಯನ್ನು ನಮ್ಮ ತಾಲೂಕು ಘಟಕ ನಾಳೆ ಪ್ರದರ್ಶನ ಮಾಡಲಿದೆ.